IPL ಪಂದ್ಯಗಳ ಹಿನ್ನೆಲೆಯಲ್ಲಿ ಕೆಲವರು ಬುಕ್ಕಿಗಳು, ಪಂಟರ್ಸು, ಮಾಸ್ಟರ್ ಬುಕ್ಕಿಗಳು ಸೇರಿಕೊಂಡು ಕ್ರಿಕೆಟ್ ಬೆಟ್ಟಿಂಗಿಗೆ ಒಂದು ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಮ್ಮ CCBಯ ವಿಶೇಷ ವಿಚಾರಣಾ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಿನ್ನೆಯ ದಿನ ಹಲವಾರು ಕಡೆ ದಾಳಿ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರಿಂದ ಸಾಕಷ್ಟು ದಾಖಲಾತಿಗಳು, ಹಣ ಹಾಗೂ ಬೆಟ್ಟಿಂಗಿಗೆ ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ಟೋಕನ್ಸ್ ಏನಿರ್ತವೆ, ಸುಮಾರು 75 ಲಕ್ಷದಷ್ಟು ಟೋಕನ್ಗಳನ್ನು ಮತ್ತು ಇತರೆ ಮಾಹಿತಿಗಳನ್ನು ವಶ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಕೆಲವರು ಬ್ಲ್ಯಾಕ್ನಲ್ಲಿ ಟಿಕೆಟ್ಸ್ ಮಾರ್ತಾಯಿದ್ರು, ಅದರ ಮೇಲೂ ಸಹ ಕೂಡ ಅವರನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಾಗಿದೆ.
ಓಕೆ ಸರ್, ಇನ್ನೊಂದು ಏನಂದರೆ ಮ್ಯಾಚ್ ಟಿಕೆಟ್ಸ್ಗಳನ್ನು ಓಪನ್ ಆಗಿ ಸೇಲ್ ಮಾಡೋಕ್ಕಿಂತ ಬ್ಲ್ಯಾಕಲ್ಲಿ ಸೇಲ್ ಮಾಡ್ತಿರೋದು ಜಾಸ್ತಿ ಅಂತ.
ಅಂದರೆ
ಓಪನ್ ಆಗಿ ಏನು ಸೇಲ್ ಮಾಡಬೇಕಲ್ಲ ಸರ್ ನ್ಯಾಯಯುತವಾಗಿ, ಲೀಗಲಾಗಿ, ಅದನ್ನು ಕಡಿಮೆ ಮಾಡಿ ಇಲ್ಲೀಗಲ್ ಆಗಿ ಬ್ಲ್ಯಾಕಲ್ಲೇ ಜಾಸ್ತಿ ರೇಟಿಗೆ ಮಾರೋ ಸಂಖ್ಯೆನೇ ಜಾಸ್ತಿ ಆಗಿದೆ ಅಂತ.
ಇಲ್ಲ, ಅದು ಗೊತ್ತಿಲ್ಲ. ಕಂಪ್ಲೇಂಟ್ ಬಂದಿದ್ದಕ್ಕೆ ಈಗ ಹಿಡಿದಿದೆ. ಅದು ಎಷ್ಟು ಮಟ್ಟಿಗೆ ಎಷ್ಟು ಪರ್ಸೆಂಟೇಜ್ ಆ ಥರ ಆಗುತ್ತೆ, ಈ ಥರ ಆಗುತ್ತೆ ಅನ್ನೋದು ನಮ್ಮ ಹತ್ರ ಮಾಹಿತಿ ಇಲ್ಲ.
ಸರ್, ಒಂದು ಟಿಕೆಟ್ ಎಷ್ಟಕ್ಕೆ ಮಾರಾಟ ಮಾಡ್ತಾ ಇದ್ದೀರಾ?
2 ಪಟ್ಟು 3 ಪಟ್ಟು ಹೆಚ್ಚಿಗೆ ಮಾಡ್ತಾಯಿದ್ರು.